ಅಣ್ಣ, ಎಲ್ಲಾರು ಸ್ಟೇಜ್ ಮೇಲೆ ಕೊಡ್ರಿ, ದಯಮಾಡಿ ಯಾರು ನಿಲ್ಲಕ್ ಹೋಗ್ಬೇಡ್ರಿ.
ಲೋಕಗಳ ಒಡೆಯನಿಗೆ ಮೀಸಲು ಅನಂತ ಅನಂತ ಅಪಾರ ಅನುಗ್ರಹಗಳ ವರ್ಷಿಸಲಿ. ಆತನ ಸಜ್ಜನ ದಾಸರ ಮೇಲೆ, ಪ್ರವಾದಿಗಳ ಮೇಲೆ, ಶರಣರ ಮೇಲೆ ಈ ಪ್ರೀತಿ, ವಿಶ್ವಾಸ, ಸಮಾನತೆ ಈ ವೇದಿಕೆ ಮುಖಾಂತರ ಹಂಚಿಕೊಳ್ಳುತ್ತಾ ಹಜರತ್ ಟಿಪ್ಪು ಸುಲ್ತಾನ್ ಜಯಂತಿಯ ಪ್ರಯುಕ್ತ ವಿಜಯನಗರ ಜಿಲ್ಲೆಯ ಕ್ಷೇತ್ರದಲ್ಲಿ ಸರ್ವಧರ್ಮ ಸಮಾನತೆಯ ಒಂದು ಕಾರ್ಯಕ್ರಮ ಒಂದು ಬಹಳ ಸಂತೋಷದ ಒಂದು ಸಂದರ್ಭ ಸಂಭ್ರಮ ನಮ್ಮ ಕ್ಷೇತ್ರದಲ್ಲಿ ನಡೀತಾ ಇದೆ. ನಮ್ಮ ಮುಖ್ಯ ಅತಿಥಿಗಳು ನಮ್ಮ ಮುಖ್ಯ ಅತಿಥಿಗಳು ಎಲ್ಲರೂ ಆಗಮಿಸಿದ್ದಾರೆ. ನಮ್ಮ ವಿಜಯನಗರ ಜಿಲ್ಲೆಯ ಜನಪ್ರಿಯ ಶಾಸಕರಾದ ಶ್ರೀ ಎಸ್ ಆರ್ ಗವಿಯಪ್ಪ ಸಾಹೇಬರು ಕೂಡ, ಅದೇ ರೀತಿ ದಲಿತ ಸಮಾಜದ ಮುಖಂಡರಾದ ಬಣ್ಣದ ಮನೆ ಸೋಮಣ್ಣನವರಿಗೆ ಗೌಸರಿಂದ ಸನ್ಮಾನ.
ಇದು ನಾವು ಈ ವರ್ಷ ಇಲ್ಲಿ ಒಳಗೆ ಮಾಡ್ತಾ ಇದ್ದೀವಿ. ಮುಂದಿನ ವರ್ಷ ನಾವು ಹೊರಗೆ ಸ್ಟೇಜ್ ಆಗಿ ಮಾಡ್ಬೇಕಂತ ನನ್ನ ಕೋರಿಕೆ ಇದೆ.
ಅಂತ ಹೇಳ್ತಾ ನಾನು ಒಂದೆರಡು ಮಾತನ್ನು ಮುಗಿಸ್ತೇನೆ. ಟಿಪ್ಪು ಸುಲ್ತಾನ್ ಕಿ, ಟಿಪ್ಪು ಸುಲ್ತಾನ್ ಕಿ.
ವಿಜೃಂಭಣೆಯಿಂದ ನಮ್ಮ ಸಮಾಜ ನಮಗೆ ಬಹಳ ಬೆಂಬಲ ನೀಡಿದೆ ಎಂಬುದ ಮಾತನ್ನು ಈ ವೇದಿಕೆ ಮೂಲಕ ಹಂಚಿಕೊಂಡಿದ್ದರು. ಧನ್ಯವಾದಗಳು ಸರ್, thank you.
ಮುಂದಿನ ವರ್ಷ ನಿಮಗೆ ಹೊರಗಡೆ ಮಾಡಿಸಿದ್ರು ಮತ್ತೆ ಇನ್ನ ಬರೋ ದೇಶ ಬರೋ ಇನ್ನ ವರ್ಷ ಅವ್ರ ಬಾಯಿಂದ ಅಲ್ಲಿ ಬಂದವರು ಒಂದು ಪ್ರೊಸೆಷನ್ ಮೂಲಕ ಹೇಳ್ತಾರಂತ ನಂಬಿಕೆ ನನಗೆ. ಇದು ಒಂದು ಟ್ರಯಲ್.
ಅದು ಹೊರಗೆ ನಾವು ಒಂದು ಫಂಕ್ಷನ್ ಮಾಡಿದಾಗ ಅವ್ರಿಗೆ ನಂಬಿಕೆ ಬಂದು ಮುಂದೆ ನಾವು ಬ- ಮುಂದೆ ಹೋ- ಆ, ನಾವು ಇಪ್ಪತ್ತೈದು ಇಪ್ಪತ್ತಾರನೇ ವರ್ಷ ಇದಕ್ಕೆ ಏನಿಗೆ ಒಂದು ಪ್ರೊಸೆಷನ್ಗೆ ನಮ್ಮ ಗವಿಯಪ್ಪ ದಣಿಯವರು, ವಿರೂಪಾಕ್ಷ ದಣಿಯವರು ಅಪ್ಪಣೆ ಕೊಡಿಸ್ತಾರೆ ಅಂತೇಳಿ ನಮ್ಮ ನಂಬಿಕೆ ಇದೆ. ತಾವೆಲ್ಲರೂ ಶಾಂತಿಯುತದಿಂದ ಮಾಡ್ತಾರೆ ಅಂತೇಳಿ ನಂಬುತ್ತೇನೆ. ಎಲ್ಲರಿಗೂ ನಮಸ್ಕಾರ.
नमस्कार। यहाँ आज मुझे बहुत खुशी हो रही क्योंकि हमें तकरीबन दो हज़ार चौदह से हॉस्पिटल के अंदर टिप्पू जयंती मना लेकर हमारी कमेटी से, तो हर बार हम है ना डिपार्टमेंट से हो या हमारे हॉस्पिटल के जो बड़े आदमी आते हैं उनसे हमें ना जद्दोजहद कर कुछ करते थे सर। कई कब बोले तो इन्हों अपनी पॉलिटिकल सीट के वास्ते है ना हम ना आगे बढ़ने नहीं देते थे हर मामले में, हर मामले में है ना। आज आज जो पॉलिटिकल का यूज कर हमना हमना ले को यूज करते थे, उनको दिखा रहा हूँ भाई ये हिंदुस्तान है, ये जो बैठे हैं ये हिंदुस्तान है। तो हजरत टिप्पू सुल्तान पूरे हिंदुस्तान के थे, सिर्फ मुसलमान के नहीं थे। तो बाहर जो मैसेज दे रहे पॉलिटिकल वाले, भाई सिर्फ मुसलमान के नहीं है, गलत है। या जो बैठे हैं ये गवाह है, ये यहाँ हर जात का है और हर समाज का है, और ये खुद यहाँ बैठ के गवाही दे रहे हजरत टिप्पू सुल्तान हर के है और हिंदुस्तान के है क्या। और दूसरी बात, मैं गव्याप्पा सर से शुक्रिया अदा करता हूँ, आकर इधर टाइम काट के हमारा प्रोग्राम को अटेंड करें। और हमारे शास्त्री साहब, मंजुना साहेब, हमारे गव्याप्पा सर के बेटे, मुझे बहुत खुशी हो रही है। आज हजरत टिप्पू सुल्तान की जयंती आज ये साल में हमें करना बोले तो हमने जरा तकलीफ भी है। इंशाअल्लाह हमारे सार के बेटे हमने वादा दे के अगले साल इंशाअल्लाह हर साल के तरह आलिशान मेरवनगी के साथ एक बाहर विंडो आउटडोर प्रोग्राम करने का वादा कर रहे हैं। वो मुझे भरोसा है इनके ऊपर, इंशाअल्लाह अगले साल करेंगे बोल को। और और यहाँ भी जो भी भाई आपको है उनका मैं दिल से शुक्रिया अदा करता हूँ, क्योंकि आपके सपोर्ट से हमें यहाँ को फेरे सो क्या भाई एक कमेटी माहौल हमारी एक रजिस्टर्ड कमेटी बोले थे ग्यारह जने की होती, तो आप यहाँ जो आपको बैठे ना, ये हमारी ताकत, ये तुम्हें आपको बैठ को सुनना हजरत के बारे में बोले सुनना बोल को है ना, ये इसके होते हमें ना यहाँ तक लड़कों करे सब। और मैं जो हमना सपोर्ट सपोर्ट करे हमारे अब्दुल भाई, बादशाह भाई, फारूक भाई, जो भी हमारे भाई हमना सपोर्ट करे, सबका भी मैं है ना दिल से शुक्रिया अदा करता हूँ। अस्सलाम वालेकुम।
ಟಿಪ್ಪು ಜಯಂತಿ ಶುಭಾಶಯಗಳು ನಿಮಗೆಲ್ಲ ಅರ್ಪಿಸ್ತಾ ಇದ್ದೀನಿ ಮುಂಚೆ. ಹಾಗೆ ವೇದಿಕೆ ಮೇಲೆ ಆಸೀನರಾದ ಡಾಕ್ಟರ್ ಚಂದ್ರಶೇಖರ್ ಅವರೇ, ಮತ್ತು ನಮ್ಮ ಕೌನ್ಸಿಲರ್ ಆದ ಖಾದರ್ ಅವರೇ, ಮತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ನಾಯಕರಾದ ಬಾಣದಮನಿ ಸೋಮು ಅವರೇ, ಮತ್ತು ಮಾಜಿ ಅಧ್ಯಕ್ಷರಾದ ಗೌಡ್ ರಾಮಣ್ಣ ಅವರೇ, ಮತ್ತು ಮಾಜಿ ಕೌನ್ಸಿಲರ್ ಆದ ಗೆಂಜಿ ಮಂಜು ಅವರೇ, ಮತ್ತು ಇನ್ನೊಬ್ಬರು ಹಿರಿಯ ಮುಖಂಡರಾದ ಇರ್ಫಾನ್ ಕಟಗಿ ಅವರೇ, ಮತ್ತು ಖಾದರ್ ಅವರೇ, ಮನ್ಸೂರ್ ಅವರೇ, ಮತ್ತು ಹೊನ್ನೂರಲ್ಲಿ ಸ್ವಾಮಿ ಅವರೇ, ಮತ್ತು ಎಲ್ಲದಕ್ಕಿಂತ ಸೀನಿಯರ್ ಮೋಸ್ಟ್ ಲೀಡರ್ ಆದ ನಮ್ಮ ಬಡವಲಿ ಸಾಹೇಬರೇ, ಮತ್ತು ನನ್ನ ಮಗ ವಿರೂಪಾಕ್ಷ ಅವರೇ. ಟಿಪ್ಪು ಜಯಂತಿ ಇದು ಟಿಪ್ಪು ಸುಲ್ತಾನ್ ಬಗ್ಗೆ ನಾವು ಹೇಳ್ಬೇಕಂದ್ರೆಗಿನ ನಮ್ಮ ರಾಜ್ಯಕ್ಕೆ ಮೈಸೂರು ಸ್ಟೇಟ್ ಆಗಿನ ಕಾಲಕ್ಕೆ ಆತನೇ ಒಂದು ನಮಗೆಲ್ಲ ಒಂದು ಶಕ್ತಿ ಇದ್ದಂಗಿದ್ದ. ಯಾಕಂದರೆ ಎಲ್ಲ ಡೀಟೇಲ್ಸ್ ಎಲ್ಲ ಚಂದ್ರಶೇಖರ್ ಅವರು ಹೇಳಿದ್ರು ಟಿಪ್ಪು ಅವ್ರ ಬಗ್ಗೆ, ಟಿಪ್ಪು ಸುಲ್ತಾನ್ ಅವರ ಬಗ್ಗೆ. ಆದರೆ ಯಾವತ್ತು ಆತ ನಾಲ್ಕು ವಾರ್ಸ್ ಉದ್ದ ಬ್ರಿಟಿಷರ್ಸ್ ಜೊತೆಗೆ ಫೈಟ್ ಮಾಡೋದಂದರೆ ಆತ ಒಬ್ಬನೇ. ಯಾವ ರಾಜರು, ಯಾವ ಮಹಾರಾಜರು ಇಡೀ ನಮ್ಮ ದೇಶದಲ್ಲಿ ಯಾರೂ ಬ್ರಿಟಿಷರ್ಸ್ ಮೇಲೆ ಫೈಟ್ ಮಾಡಿಲ್ಲ. ಆತ ಒಬ್ಬನೇ ನಾಲ್ಕಿನಲ್ಲಿ ಮೂರು ಗೆದ್ದು ಗೆಲ್ತಾನ. ಲಾಸ್ಟ್ ವಾರ್ ಅದೊಂದೇ ಇದರಲ್ಲಿ ಆತ ಸೋಲ್ ಕಂಡ್ರಿಗಿನ ಆತ ಸೋಲ್ಸಿದ ಮೇಲೆ ಬ್ರಿಟಿಷ್ ಅವ್ರಿಗೆ ಎಷ್ಟು ಟೆನ್ಷನ್ ಇರುತ್ತಂದರೆ, ನಾಲ್ಕನೇ ವಾರ್ ನಡೆಯೋ ಟೈಮ್ನಲ್ಲಿ ಇದು ನಾವು ಗೆಲ್ತೀವ ಇಲ್ಲ, ನಾವು ಗೆದ್ದರೆಗಿನ ಇಡೀ ದೇಶನೇ ನಮ್ಮ ಕೈಗೆ ಬರುತ್ತೆ ಅನ್ನೋದೊಂದು ಅವ್ರಿಗೆ ವಿಶ್ವಾಸ ಬ್ರಿಟಿಷರ್ಸ್ಗೆ. ಅವಾಗ ತನಕ ಅವ್ರಿಗೆ ವಿಶ್ವಾಸ ಇದ್ದಿಲ್ಲ. ಟಿಪ್ಪು ಟಿಪ್ಪು ಸುಲ್ತಾನ್ ಅವ್ರ ಮೇಲೆ ಗೆದ್ದನ್ನೇ, ಮೈಸೂರು ಸ್ಟೇಟ್ ಮೇಲೆ ಗೆದ್ದನ್ನೇ ಇಡೀ ದೇಶ ಕಾಂಕರ್ ಮಾಡ್ತೀವಿ ಅನ್ನೋದೊಂದು ಶಕ್ತಿ ಅಷ್ಟು ಬಲಿಷ್ಠ ನಾಯಕ ಅಂದ್ರೆಗಿನ ಟಿಪ್ಪು ಸುಲ್ತಾನ್ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಹಾಗಾಗಿ ಆತ ಸೋಲ್ ಕಡೆ ಆತ ಸೋಲು ಆತನ ಸೋಲಲ್ಲ, ಆತನ ಸೋಲ್ ಮೇಲೆ ಅವ್ರಿಗೆಲ್ಲ ಅಬ್ಬ ಮಹಾರಾಣಿ ಆಗಲಿ ರಾಜ, ಬ್ರಿಟಿಷ್ ರಾಜ ಆ ಟಿಪ್ಪು ಸುಲ್ತಾನ್ ಸೋಲ್ಸಿದೀವಿ ಅಂತ ಹೇಳಿದ ಮೇಲೆ ಅವಾಗೆ ಅವ್ರಿಗೆಲ್ಲ ಉಸಿರು ಕಟ್ಕೊಂಡಿದ್ದು ಉಸಿರು ಬಿಡ್ತಾರೆ, ಅಷ್ಟು ಟೆನ್ಷನ್ ಇರುತ್ತೆ. ಅವರು ಟಿಪ್ಪು ಸುಲ್ತಾನ್ ಗೆದ್ದಿಲ್ಲ ಅಂದ್ರೆ ಇಡೀ ದೇಶ ಅಲ್ಲ, ಇಡೀ ಪ್ರಪಂಚನೇ ಸಾಧಿಸಕ್ ಆಗ್ತಿದ್ದಿಲ್ಲ, ಅಷ್ಟು ಬಲಿಷ್ಠ ಆಗಿದ್ದಾರೆ. ಆಗಿರೋದ್ರಿಂದ ಅಂಥವರು ನಮ್ಮೆಲ್ಲರಿಗೂ, ನಮ್ಮ ಸಮಾಜ ಕೂಡ ಒಂದು ಶಕ್ತಿ. ಮತ್ತೆ ಇವತ್ತು ನಾವು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ರಿ, ಎಲ್ಲ ಯುವಕರು ಬಂದ್ಬಿಟ್ಟು ಭಾಳಷ್ಟು ಕೇಳ್ಕೊಂಡ್ರು, ನನಗೆ ಕೇಳ್ಕೊಂಡ್ರು. ಬಟ್ ನಾನು ಪ್ರೊಸೆಷನ್ ಮಾಡಲಿಕ್ಕೆ ಬೇಡ, ಯಾಕಂದರೆ ನಮ್ಮ ಕ್ಷೇತ್ರದಲ್ಲಿ ಹದಿನೈದು ವರ್ಷ ಆದಮೇಲೆ ಮತ್ತೆ ನಮ್ಮ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರ್ತಾ ಇದೆ. ಇವತ್ತು ನಮ್ಮ ಗುರಿ ಇರೋದು ಜನರ ಬದುಕ ಮೇಲೆ ಶಾಂತಿ, ಶಾಂತಿ ಕಾಪಾಡ್ಕೊಂಡು ಹೋಗೋದೇ ನಮ್ಮದೊಂದು ಗುರಿಯಾಗೈತಿ. ಬದುಕ ಮೇಲೆ ನಮಗೂ ಗುರಿಯಾಗಿದೆ. ಹಾಗಿರೋದ್ರಿಂದ ಹೆಜ್ಜೆ ಹೆಜ್ಜೆಗೆ ನಾನು ಏನನ್ನ ತೀರ್ಮಾನ ತಗೋಬೇಕಂದ್ರೆ ಒಂದು ನಿಗಾ ಇಟ್ಕೊಂಡು ನಾನು ಮಾಡಬೇಕಾಗತ್ತೆ. ಯಾಕಂದರೆ ಇವತ್ತು ನಮ್ಮ ಮುಸ್ಲಿಂ ಸಮಾಜ, ನಮ್ಮ ಬಾಂಧವರು ನನಗೆ ಇವತ್ತು ಗೆಲುವಿಗೆ ಒಂದು ಓಟ್ ಕೂಡ ಮಿಸ್ ಆಗ್ದಂಗೆ ನನಗೆ ಎಲ್ಲ ಐವತ್ತು ಸಾವಿರ ಓಟ್ ಒಂದು ಕಡೆ ನನಗೆ ಹಾಕ್ಬಿಟ್ಟು ನನಗೆ ಗೆಲ್ಸಿದ್ದೀರಿ ನೀವೆಲ್ಲರೂ. ಅದಕ್ಕೆಲ್ಲ ನಾನು ಚಿರಋಣಿಯಾಗಿ ನಿಮಗೆಲ್ಲ ಯಾವತ್ತಿಗಾಗಿ ಇರ್ತೀನಿ. ಹಾಗಾಗಿ ನಿಮ್ಮನ್ನ ರಕ್ಷಣೆ ಮಾಡ್ಕೊಂಡು ಹೋಗೋದು, ನಿಮ್ಮ ನೋಡ್ಕೊಂಡು ಹೋಗೋ ಜವಾಬ್ದಾರಿ ನಂದದು. ಹಾಗಾಗಿ ಅದಕ್ಕೋಸ್ಕರ ಯಾವತ್ತಿಗೂ ನನ್ನ ಮನೆ ಬಾಗ್ಲ ಇವತ್ತಿನಿಂದ ಅಲ್ಲ, ನಮ್ಮದು ದೊಡ್ಡಪ್ಪವ್ರ ಕಾಲದಿಂದ ನಾನು ರಾಜಕೀಯ ನೋಡಿದ್ದು ಎಂಬತ್ತನೇ ಇಸ್ವಿನಿಂದ ನಾನು ನೋಡಿದ್ದೀನಿ. ಅವತ್ತಿನಿಂದ ನಮ್ಮ ಮನೆ ಬಾಗ್ಲ ಯಾವತ್ತಿಗೂ ನಮ್ಮ ಸಮಾಜಕ್ಕೆ ಯಾವತ್ತೂ ಇದು ಇಲ್ಲ. ಇವತ್ತು ಹೇಳ್ಬೇಕಂದ್ರೆಗಿನ ನಾವು ನಾವೆಂಥ ವಾತಾವರಣದಲ್ಲಿ ಬೆಳೆದೀವಂದರೆ, ನಾವು ಹುಡುಗರಿದ್ದವಾಗೆ, ನಾವು ಕಾಲೇಜ್ನಲ್ಲಿದ್ದವಾಗೆ ನನಗೂ ಫ್ರೆಂಡ್ಸ್ ಇದ್ದರು, ಎಲ್ಲರಿಗೂ ನಿಮಗೆಲ್ಲ ಇದ್ದಂಗೆ. ನಮಗೊಂದು ಬ್ರಾಹ್ಮಣ ನಾಯಕರ ಫ್ರೆಂಡ್ ಮಂಜು ಅಂತವ್ರು, ಎಲ್ಲರೂ ನಾವು ಒಟ್ಟಿಗೆ ಇರ್ತಿದ್ದೀವಿ. ನಮಗೆ ಯಾವತ್ತಿಗೂ ಭೇದ ಭಾವ ಎಲ್ಲ ನಾವು ಕೂಡಿ ಬದುಕ್ತಾ ಇದ್ದೀವಿ. ನಾನು ಆ ದಿವಸಗಳು ಮತ್ತೆ ನೋಡ್ಬೇಕಂತ ಹೇಳ್ಬಿಟ್ಟು ನಾನು ಇಷ್ಟಪಡ್ತಾ ಇದ್ದೇನೆ ಇವತ್ತು.
ನಮ್ಮ ಸಮಾಜಕ್ಕೆ ಹೇಳಲಿಕ್ಕೆ ಇಷ್ಟಪಡ್ತೀನಿ ಏನಂದ್ರೆ, ಎಲ್ಲರೂ ಇವತ್ತು ನನ್ನ ಮದುವೆ ಏನನ್ನ ಆಗಿದೆ ಅಂದ್ರೆಗಿನ ನಮ್ಮ ಫ್ಯಾಮಿಲಿ, ನಮ್ಮ ಕುಟುಂಬದಲ್ಲಿ ಇಬ್ರಾಹಿಂ ಸಾಬ್ ಅಂತಿದ್ರು. ನಾವು ತಾತ ಅಂತ ಹೇಳ್ಬಿಟ್ಟು ನಾನು ಕರೀತಾ ಇದ್ದೆ ಹುಡುಗ ಇದ್ದವರಿಂದ. ಆತನೇ ನನಗೆ ಹೆಣ್ಣು ಹೈದರಾಬಾದ್ನಿಂದ ನೋಡಿಕೊಂಡು ನಾನು ಇವತ್ತು ನನ್ನ ಮನೆಯವರು ಜೈರಾಬಾದ್ನಿಂದ ಆತ ನೋಡಿಕೊಂಡು ಅಲ್ಲಿನಿಂದ ಕರ್ಕೊಂಡ್ಬಂದು ಇವತ್ತು ನನಗೆ ಮದುವೆ ಮಾಡಿಸಿದಾನಂದ್ರೆಗಿನ ನಿಂತು ನಮ್ಮ ದೊಡ್ಡಪ್ಪವ್ರಿಗೆ ಹೇಳಿ, ನಮ್ಮ ಅಪ್ಪವ್ರಿಗೆ ಹೇಳಿ ಇವತ್ತು ನನಗೆಲ್ಲ ನನ್ನ ಮದುವೆ ಮಾಡಿಸಿದಾನ. ಹಾಗೆ ನಮಗೆ ಸಂಬಂಧಗಳು ಇದೆ. ಇವತ್ತು ನಮ್ಮ ದೇವಸ್ಥಾನ ಗವಿಸಿದ್ದೇಶ್ವರ ದೇವಸ್ಥಾನ ಅಂತ ಹೇಳ್ಬಿಟ್ಟು ಬಳ್ಳಾರಿ ಹತ್ರ ಇದೆ. ಮೊದಲನೇ ವಾರ ಪೂಜೆ ಇಬ್ರಾಹಿಂ ಸಾಬ್ ಅವರು ಅಲ್ಲಿ ಮಾಡ್ತಾರೆ. ಹಾಗಾಗಿ ಜಾತಿ, ಮತ, ಭೇದ ಇದ್ರ ಬಗ್ಗೆ ಯಾವುದು ಡಿಫ್ರೆನ್ಸಸ್ ಯಾವೂ ಇಲ್ಲ ನಮಗೆ. ಎಲ್ಲರೂ ನಾವು ಒಂದ ಒಂದಾಗಿ ಹೋಗ್ಬೇಕು. ಇವಾಗ ಕಾಂಗ್ರೆಸ್ ಪಾರ್ಟಿ ಅಂದ್ರೆಗಿನ ಎಲ್ಲರನ್ನ ಒಟ್ಟಿಗೆ ಜೊತೆಗೆ ತಗೊಂಡೋಗೋ ಪಕ್ಷ ಒಂದು ಪಕ್ಷ ಯಾವ್ದಾದೆ ಅಂದರೆ ಅದು ಕಾಂಗ್ರೆಸ್ ಪಕ್ಷ ಅಂತ ಹೇಳಲಿಕ್ಕೆ ನಿಮಗೆಲ್ಲ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ಎಲ್ಲದಕ್ಕಿಂತ ಇನ್ನೊಂದು ಮುಖ್ಯವಾಗಿ ಇವತ್ತು ನಾನು ನಮ್ಮ ಯುವಕರಿಗೆ ಹೇಳಲಿಕ್ಕೆ ಏನು ಬಯಸ್ತೇನೆಂದರೆ, ಇವತ್ತೆಲ್ಲ ನಮ್ಮ ಯುವಕರಿಗೆ ಅನ್ಎಂಪ್ಲಾಯ್ಮೆಂಟ್, ಉದ್ಯೋಗ ಸಿಗ್ತಾ ಇಲ್ಲ. ಭಾಳಷ್ಟು ತಂದೆ ತಾಯಂದರು ಅವರು ಆಸ್ತಿಗಳು ಮಾರಿಕೊಂಡು, ಹೊಲ ಮಾರಿಕೊಂಡು ಮಕ್ಕಳಿಗೆ ಓದಿಸ್ಬಿಟ್ಟು ಒಳ್ಳೆ ಅಭಿವೃದ್ಧಿ ಆಗಲಿ, ಸ್ವಲ್ಪ ನನ್ನ ಮಕ್ಕಳನ್ನ ಕಷ್ಟಪಡಬಾರ್ದು ಅಂತ ಹೇಳ್ಬಿಟ್ಟು ಪ್ರಯತ್ನ ಮಾಡ್ತಾ ಇದ್ದಾರೆ. ಅದು ತಕ್ಕಂಗೆ ಭಾಳಷ್ಟು ಮಕ್ಕಳಿಗೆ ಒಳ್ಳೆ ಕೆಲಸಗಳು ಸಿಗ್ತಾ ಇದಾವ, ಹೋಗ್ತಾ ಇದ್ದಾರೆ. ಬಟ್ ಅದೊಂದು ಕ್ಲಾಸ್ ಆಯಿತು. ಎಲ್ಲ ಮಕ್ಕಳು ಬುದ್ಧಿವಂತರಾಗ್ಲಿಕ್ಕೆ ಸಾಧ್ಯ ಇಲ್ಲ. ಅದರಲ್ಲಿ ಮೂವತ್ತು ಪರ್ಸೆಂಟ್ ಅಷ್ಟೇ. ಇನ್ನು ಎಪ್ಪತ್ತು ಪರ್ಸೆಂಟು ನಮ್ದು ಏನಿದೆ, ನಮ್ಮ ಶಕ್ತಿಯಿಂದನೇ ನಾವು ದುಡಿಬೇಕಾಗೋ ಪರಿಸ್ಥಿತಿ ಇವತ್ತು ಉತ್ಪನ್ನ ಆಗಿದೆ. ಹಾಗಾಗಿ ನನ್ನ ಯುವಕರ ಮಿತ್ರಗಳಿಗೆ, ತಂದೆ ತಾಯಂದ್ರಿಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ, ಕೆಲಸದ ಬಗ್ಗೆ ನೀವು ಏನು ಸ್ಕಿಲ್ ಡೆವಲಪ್ಮೆಂಟು, ಏನೇನು ಸ್ಕಿಲ್ ಡೆವಲಪ್ಮೆಂಟ್ ಒಂದು ಕೋರ್ಸ್ ಸ್ಟಾರ್ಟ್ ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಏನನ್ನ ಕೆಲಸಗಳ್ದು ನಿಮ್ಗೆ ಯಾವ ಇಂಥ ಕೆಲಸ ಮಾಡಬೇಕು, ನಿನ್ನಿಂತ ನಮಗೆ ಒಂದು ಶೆಡ್ಗಳು ಹಾಕ್ಸ್ಕೊಡಪ್ಪ, ನಮಗಿಂತ ಇದು ಫೆಸಿಲಿಟಿ ಮಾಡ್ಕೊಡು ಅಂತ ಹೇಳ್ಬಿಟ್ಟು ಕೇಳೋ ಹಕ್ಕು ನಿಮ್ಗೆ ಐತಿ. ಮಾಡೋ ಶಕ್ತಿ ನಮ್ಮ ಸರ್ಕಾರಕ್ಕೆ ಐತಂದು ಹೇಳಲಿಕ್ಕೆ ನಿಮಗೆಲ್ಲ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ದಯವಿಟ್ಟು ಎಲ್ಲ ಮಕ್ಕಳು, ಮುಂದೆ ಯುವಕ ಯುವಕರು ನೀವೆಲ್ಲ ಅನ್ಯೋನ್ಯವಾಗಿ ಎಲ್ಲರೂ ಎಲ್ಲ ಸಮಾಜದ ಜೊತೆಗೆ, ಸರ್ವ ಧರ್ಮದ ಜೊತೆಗೆ ಇವತ್ತು ನಾವೆಲ್ಲ ಹ್ಯಾಕ್ ಕೂತ್ಕೊಂಡಿದ್ದೀವಿ ಸ್ಟೇಜ್ ಮೇಲೆ, ಎಲ್ಲರೂ ಕಲಿತು ನಮ್ಮ ಹೊಸಪೇಟೆ ನಗರನ ಬೆಳೆಸೋಣ, ಶಾಂತಿಯನ್ನು ಕಾಪಾಡೋಣ, ಅಭಿವೃದ್ಧಿ ಮಾಡೋಣ ಅಂತ ಹೇಳ್ತಾ ನಾನು ಒಂದೆರಡು ಮಾತನ್ನು ಮುಗಿಸ್ತಾ ಇದ್ದೇನೆ. ಟಿಪ್ಪು ಸುಲ್ತಾನ್ ಕಿ, ಟಿಪ್ಪು ಸುಲ್ತಾನ್ ಕಿ,
ಒಂದು ದಿನ ಅಲ್ಲಾಗ ಪ್ಯಾರಿ ಆಗೋಣ. ಜಾತಿ ಹೀನನ ಮನೆಯು ಜ್ಯೋತಿ ತಾಹೀನವೇ, ಜಾತಿ ವಿಜಾತಿಯರ ಭೇದ ದೇವರೊಲಿದಾತನೇ ಜಾತ ಸರ್ವಜ್ಞ. ಇವತ್ತು ನಮಗೆ ಬೇಕಾಗಿರ್ತಕ್ಕಂಥದ್ದು ಈ ನೀತಿನೇ ವಿನಃ ಇನ್ಯಾವುದೂ ಅಲ್ಲ. ಇತಿಹಾಸ ಅಂತಂದ್ರೆ ಬರೀ ಕೇವಲ ನಿನ್ನೆದು ಅಷ್ಟೇ ಅಲ್ಲ, ಅದರಲ್ಲಿ ಮನುಷ್ಯನ ಸಾಧನೆ ಇದೆ, ವೇದನೆ ಇದೆ, ನೋವಿದೆ, ನಲಿವಿದೆ, ಮಾನ ಇದೆ, ಅಪಮಾನ ಇದೆ, ಸೋಲಿದೆ, ಗೆಲುವಿದೆ, ಸುಖ ಇದೆ, ದುಃಖ ಇದೆ, ಮೋಹ ಇದೆ, ವ್ಯಾಮೋಹ ಇದೆ, ಪ್ರೀತಿ ಇದೆ, ದ್ವೇಷ ಇದೆ, ಹಮ್ಮಿದೆ, ಬಿಂಬಿದೆ, ಹಸಿ ಇದೆ, ಬಿಸಿ ಇದೆ, ಅಹಂಕಾರ ಇದೆ, ಕನಸಿದೆ, ನನಸಿದೆ, ಕೋಪ ಇದೆ, ತಾಪ ಇದೆ. ಇವೆಲ್ಲ ಪದಗಳ ಒಂದೇ ಒಂದು ಅರ್ಥ, ಬೇರೆ ಯಾರು ಅಲ್ಲ, ಅದರ ಟಿಪ್ಪು ಸುಲ್ತಾನ್. ಅದಕ್ಕೆ ನಾನು ಶುರು ಮಾಡಿದ್ದು ಇವನಾರವ ಇವನಾರವ ಎನ್ನದಿರಯ್ಯ, ಇವ ನಮ್ಮವ ಇವ ನಮ್ಮವ ಎನ್ನೆನಿಸಯ್ಯ. ಇವತ್ತು ನಾ ಹೇಳೋದು ಟಿಪ್ಪು ಇವುಗಳೆಲ್ಲ ಪದಗಳ ಸಾಕಾರ ಮೂರ್ತಿ. ಈತನೊಬ್ಬ ಭಾರತೀಯ, ಮೊದಲು ಭಾರತೀಯ, ಆ ನಂತರ ಮುಸ್ಲಿಂ ದೊರೆ. ಟಿಪ್ಪು ಸುಲ್ತಾನ ಯಾರ ಪಾಲಿಗೂ ಯಾರ ಪಾಲಿಗೂ ದೇವರಾಗಬೇಕಾಗಿಲ್ಲ, ವೈರಿಯೂ ಆಗಬೇಕಾಗಿಲ್ಲ. ಆತನನ್ನ ಒಬ್ಬ ಐತಿಹಾಸಿಕ ವ್ಯಕ್ತಿಯನ್ನಾಗಿ ಮಾತ್ರ ಕಂಡು ನೋಡಿ ಆತನ ಕಾಲದಲ್ಲಿ ಆ ದೊರೆ ಕೈಗೊಂಡ ಜನಪರ ಲೋಕ ಕಲ್ಯಾಣ, ಸಮಾಜೋಧಾರ್ಮಿಕ, ಸಾಂಸ್ಕೃತಿಕ, ಆರ್ಥಿಕ ಕ್ರಮಗಳ ಬಗ್ಗೆ ಮುಕ್ತ ಮನಸ್ಸಿನಿಂದ ಅರಿತು ತಿಳಿದು ಹೃದಯವಂತಿಕೆಯಿಂದ ಆತನೂ ಒಬ್ಬ ನಮ್ಮ ಹಾಗೆ ಮನುಷ್ಯ ರೀತಿಯಲ್ಲಿ ಬದುಕಿ ಬಾಳಿ ಬೆಳೆದು ಬೆಳಕಾದ ಒಬ್ಬ ದೊಡ್ಡ ದೊರೆ ಅಂತೇಳಿ ಒಪ್ಕೊಂಡ್ಬಿಟ್ರೆ ನಾವು ಭಾರತೀಯರು ಸಾರ್ಥಕ. ಟಿಪ್ಪು ಒಬ್ಬ ಭಾರತೀಯ ಸ್ವಾತಂತ್ರ್ಯ ಸಮರ, ಈ ರಾಷ್ಟ್ರಕ್ಕೆ ಮಡಿದು ಈ ರಾಷ್ಟ್ರದ ಸ್ವಾತಂತ್ರ್ಯಕ್ಕಾಗಿ ತೀರಿಕೊಂಡವರಲ್ಲಿ ಅಜರಾಮರವಾಗಿ ಉಳಿದಿರ್ತಕ್ಕಂಥ ಒಬ್ಬ ನಮ್ಮ ವೀರ, ನಮ್ಮ ವ್ಯಕ್ತಿ, ನಮ್ಮ ಮೈಸೂರಿನವನೇ ಆದಂತ ಒಬ್ಬ ಅರಸ ಟಿಪ್ಪು ಸುಲ್ತಾನ್. ಆತನನ್ನ ಒಬ್ಬ ಸರ್ದಾರನಾಗಿ, ನಾಯಕನನ್ನಾಗಿ, ಒಬ್ಬ ಸ್ವಾತಂತ್ರ್ಯ ಸಮರದ ವೀರನನ್ನಾಗಿ ನೋಡಬೇಕೇ ವಿನಃ ಒಬ್ಬ ಮುಸ್ಲಿಂ ದೊರೆಯನ್ನಾಗಿ ನೋಡೋದಲ್ಲ. ಇವತ್ತು ನಮ್ಮ ದೇಶ ಹಾಳಾಗ್ತಾ ಇರೋದೇ ಹಾಗೆ. ವಾಡ್ರ ಮಾವಾಳು, ಅಲ್ಲೂರಿ ಸೀತಾರಾಮಚಂದ್ರ ಬಂದ ತಕ್ಷಣ ವಾಡು ಮಾವಾಳು, ಸಂಗೊಳ್ಳಿ ರಾಯಣ್ಣ ಬಂದ ತಕ್ಷಣ ನಮ್ಮ ಕನ್ನಡಿಗ. ಸ್ವಾಮಿ, ನಾವೆಲ್ಲ ಮೊದಲು ಭಾರತೀಯರು. ಆ ನಿಟ್ಟಿನಲ್ಲಿ ಬದುಕಿದಂಥವರು ಆ ಟಿಪ್ಪು ಸುಲ್ತಾನ್. ತಂದೆಯಂತೆ ಮಗ, ನೋಡಿ, ತಂದೆಯಂತೆ ಮಗ. ಅವತ್ತಿನ ದಿನ ಅದು ರಾಜಪ್ರಭುತ್ವ, ಈಗಿರೋದು ನಾವು ಪ್ರಜಾಪ್ರಭುತ್ವ. ಆ ರಾಜಪ್ರಭುತ್ವದ ದೊರೆಯಲ್ಲ ಈಗಿನ ಕನ್ನಡಿಗರೇ ನೋಡೋದು ಬೇಡ.
ಯಾಕೆ ನೋಡೋದು ಬೇಡ ಅಂತ ಹೇಳಿದ್ರೆ, ಆತನ ತಂದೆ ಮೈಸೂರಿನ ಕಾರ್ಯಕರ್ತನಾಗಿ ಆಡಳಿತ ಮಾಡಿದ್ರೆ ಟಿಪ್ಪು ಸುಲ್ತಾನ ಸುಲ್ತಾನನಾಗಿ ಆಡಳಿತವನ್ನು ಮಾಡ್ತಾನೆ. ಇವತ್ತು ನಮಗೆ ಬೇಕಾಗಿರ್ತಕ್ಕಂಥದ್ದು ದೇಶ ಪ್ರೇಮ, ಜೊತೆಗೆ ಸಮಾಜ ಪ್ರೀತಿ, ಆರ್ಥಿಕ ಅಭಿವೃದ್ಧಿ, ಜೊತೆಗೆ ಎಲ್ಲರನ್ನು ಕಪ್ಪಿಕೊಂಡು ಒಪ್ಪಿಕೊಂಡು ಹೋಗುವಂತಹ ಒಂದು ಮನೋಭಾವ. ಇತಿಹಾಸವನ್ನ ಎಂದೂ ಎಂದೂ ಎಂದೆಂದೂ ಇಣುಕಿ ನೋಡಬೇಕೇ ವಿನಃ ಕೆಣಕಿ ನೋಡಬಾರದು. ನಾನು ಹೇಳಿದ್ನಲ್ಲ, ನಾವ್ ಯಾರೂ ಅಪ್ಲಿಕೇಶನ್ ಹಾಕೊಂಡು ಹುಟ್ಟಿಲ್ಲ, ಹುಟ್ಟಿರೋ ಸತ್ಯ ಇದೆ. ಚೆನ್ನಾಗಿ ಬದುಕೋಣ, ಚೆನ್ನಾಗಿ ಜೀವಿಸೋಣ. ಆದ್ರೆ ಬ್ರಿಟಿಷರ ಕಡುವೈರಿಯಾಗಿ ಅವರ ನಿದ್ರೆಗೆಡಿಸಿ ಅವರ ತಲೆಯನ್ನ ಕೆಳಗೆ ಇಡಲಾರದ ಹಾಗೆ ಮಾಡಿದಂತ ಒಬ್ಬ ವ್ಯಕ್ತಿ ಯಾರಾದರೂ ಇದ್ರೆ ಅದು ಟಿಪ್ಪು ಸುಲ್ತಾನ್. ಜಾನ್ ವಿಲ್ಕ್ಸ್ ಅಂತಕ್ಕಂಥ ಒಬ್ಬ ಹಿಸ್ಟಾರಿಯನ್ ಹೇಳ್ತಾನೆ, ಜಾನ್ ವಿಲ್ಕ್ಸ್ ಅಂತಕ್ಕಂಥ ಒಬ್ಬ ಹಿಸ್ಟಾರಿಯನ್ ಹೇಳ್ತಾನೆ, ಬ್ರಿಟಿಷರೇನಾದ್ರೂ ಹೆದರಿದ್ರೆ ಕೇವಲ ಇಬ್ಬರಿಗೆ ಮಾತ್ರ, ಬ್ರಿಟಿಷರೇನಾದ್ರೂ ಹೆದರಿದ್ರೆ ಕೇವಲ ಇಬ್ಬರಿಗೆ ಮಾತ್ರ. ಯಾರು ಅಂತ ಹೇಳಿದ್ರೆ ಹದಿನೆಂಟನೇ ಶತಮಾನದ ಟಿಪ್ಪು ಸುಲ್ತಾನನಿಗೆ, ಇಪ್ಪತ್ತನೇ ಶತಮಾನದ ಮಹಾತ್ಮ ಗಾಂಧೀಜಿಗೆ. ಆದ್ರೆ ಇವರು ದುರಂತ, ಇವರು ಇಬ್ಬರು ನಮ್ಮ ಈ ಪ್ರಸ್ತುತ ವ್ಯವಸ್ಥೆಗೆ ಬೇಕಾಗಿಲ್ಲ. ಗಾಂಧೀಜಿನಂತೂ ಪರಿಸ್ಥಿತಿ ಯಾವ ಮಟ್ಟಿಗೆ ತಂದಿಟ್ಟು ಬಿಟ್ಟಿವಿ ನಾವು ಅಂತಂದ್ರೆ, ಪಿತನನ್ನ ಯಾವ ರಾಷ್ಟ್ರದಲ್ಲೂ ಗೌರವಿಸೋದಿಲ್ಲ, ಅಷ್ಟು ನಾವು ಗೌರವಿಸ್ತಿದ್ವಿ. ಆದ್ರೆ ಈಗ ನಮಗೆ ಆ ವ್ಯಕ್ತಿ ಶಕ್ತಿ ಸರ್ಕಲ್ಗಷ್ಟೇ ಸೀಮಿತವಾಗಿದ್ದಾರೆ. ಗಾಂಧಿ ನೀನು ಹುಟ್ಟಿದ್ದು ಚಿಂತಿ ಬಿಡಾಕೊಳ್ಳರು ಮಂದಿ, ಗಾಂಧಿ ನೀನು ಹುಟ್ಟಿದ್ದು ಚಿಂತಿ ಬಿಡಾಕೊಳ್ಳರು ಮಂದಿ. ಮಾತಾಗೇನು ಹುಟ್ಟಂತಾರ ಬಂದ್ರೆ ಬಡದು ಓಡಿಸ್ತಾರ, ಮಾತಾಗೇನು ನೀನು ಹುಟ್ಟಂತಾರ ಬಂದ್ರೆ ಬಡದು ಓಡಿಸ್ತಾರ. ನೀರ್ ಬೇಕು, ನಿನ್ನ ವಿಚಾರ ಬೇಡ. ಹಿಂಗ ಮಾಡಿ ಮಾಡ್ಯಾರ ಪಂಜರದೊಳಗಿನ ಬಂದಿ. ಕೆಲವೊಮ್ಮೆ ನಮ್ಮ ಹುಡುಗರು ಸ್ಟ್ರೈಕ್ ಮಾಡಿದಾಗ ನೋಡಬೇಕು, ನಿನ್ನ ಹೆಸರ ಮೇಲೆ ನಿನ್ನ ಹೆಸರು, ಸರ್ಕಲ್ಗೂ ಸೌದಕ್ಕೂ ಎಲ್ಲೆಲ್ಲೂ ನಿಂದೇ ಹೆಸರು. ಆದ್ರೆ ನಾವು ಏನ್ ಮಾಡ್ತಾ ಇದ್ದೀವಿ? ದೊಡ್ಡವ್ರನ್ನೆಲ್ಲ ಸರ್ಕಲ್ ಸೀಮಿತ ಮಾಡಿದ್ದೀವಿ. Tipu Sultan circle, Mahatma Gandhi circle, Basaveshwara circle, ಅವರೆಲ್ಲ ಸರ್ಕಲ್ ಬಿಡೋದು ನಾವು ಮನೆ ಮುಂದೆ. ಅವ್ರು ಬದುಕಿದ್ದಾಗೂ ಸರ್ಕಲ್ ಇದ್ರು, ಈಗೂ ಅಲ್ಲೇ ಅದರ. ಟಿಪ್ಪು ಸುಲ್ತಾನನ ಹೆಸರಿನಲ್ಲಿ ಇವತ್ತು ಸಾಮಾಜಿಕ ಕಾರ್ಯಗಳನ್ನು ಕೈಗೊಳ್ಳುವಂತಹ ಅಗತ್ಯತೆ, ಅನಿವಾರ್ಯತೆ ಎಂದಿಗಿಂತ ಇವತ್ತಿದೆ ಅಂತ ನನಗನ್ಸುತ್ತೆ. ಎಲ್ಲ ಸಮುದಾಯಗಳಲ್ಲಿ, ಎಲ್ಲ ವರ್ಗಗಳಲ್ಲಿ ಬಡವರಿದ್ದಾರೆ, ಅವಶ್ಯಕತೆ ಬೇಕು ಅನ್ನೋರಿದ್ದಾರೆ, ವಿದ್ಯಾರ್ಥಿಗಳಿದ್ದಾರೆ, ಅವರುಗಳಿಗೆ ಆಸರೆಯನ್ನಾಗಿ ವಿಧವೆಯರಿದ್ದಾರೆ, ಅನಾಥರಿದ್ದಾರೆ, ಅವರುಗಳಿಗೆ ಸಹಾಯವನ್ನು ಮಾಡಿ ಟಿಪ್ಪು ಸುಲ್ತಾನ್ ಹೆಸರು. ಅವಾಗ ಅವರ ಜನ್ಮ ಜಯಂತಿಯ.
ಇವತ್ತೊಂದು ಕಾರ್ಯಕ್ರಮ ಮಾಡಿದ್ದಾರೆ, ಬಹಳ ಖುಷಿ ಆಯಿತು ನನಗೆ ಈ ಕಾರ್ಯಕ್ರಮ ಈ ಬಾರಿ ನೋಡಿ. ಇದು ನಮ್ಮ ಹೊಸಪೇಟೆ ಬಹಳ ಶಾಂತಿ ಇದೆ ಅಂತ ತೋರಿಸ್ತಾ ಇದೆ. ಯಾಕಂದ್ರೆ ಎಲ್ಲ ಸಮಾಜದವರು ಇಲ್ಲಿ ಕುಂತಿದ್ದಾರೆ. ನನಗೆ ನಮ್ಮ ಅಬ್ದುಲ್ ಅವರು ಬಂದು ಹೇಳಿದ್ರು, ಹಿಂಗೆ ಟಿಪ್ಪು ಜಯಂತಿಗೆ ಹಿಂಗೆ ನಮ್ಮ ಪರ್ಮಿಷನ್ ಬೇಕು, ಕಷ್ಟ ಆಗ್ತಾ ಇದೆ ಅಂತ. ನಾನು ಸಾಹೇಬರಿಗೆ ಫೋನ್ ಮಾಡಿ ಎಸ್ ಪಿ ಸಾಹೇಬರಿಗೆ ಹೇಳಿದೆ, ಸರ್ ನೀವು ದಯವಿಟ್ಟು ನಮ್ಮ ಟಿಪ್ಪು ಜಯಂತಿಗೆ ಪರ್ಮಿಷನ್ ಕೊಡಿ, ಭಾಳ ವರ್ಷ ಆಯಿತು ನಮ್ಮ ಹೊಸಪೇಟೆಗೆ ಆಗಿಲ್ಲ ಅಂತೇಳಿ. ಅವರು ಸಿಚುವೇಶನ್ನು ನೋಡಿ ಮಾಡೋಣ ಅಂತೇಳಿ ಪಾಪ ಅವರು ನನಗೆ ಹೇಳಿದ್ರು. ಆಮೇಲೆ ಇವರು ಅರ್ಥ ಮಾಡ್ಕೊಂಡ್ರು ಅಬ್ದುಲ್ ಅವರು, ಇಲ್ಲ ಭಾಳ ಭಾಳ ಯುವಕರಿಗೆ ಭಾಳ ವರ್ಷ ಆಗಿದೆ, ಮಾಡ್ಬೇಕಂತಿದೆ ಅಂತೇಳಿ. ಆಮೇಲೆ ಅವರೆಲ್ಲ ಒಂದು ಇಗ್ಗಟ್ಟಾಗಿ ಈ ಟಿಪ್ಪು ಅವರ ಅಧ್ಯಕ್ಷರು ಮೇಲೆ ಅವ್ರನ್ನ ಕರ್ಕೊಂಡ್ಬಿಟ್ಟು ಅವ್ರ ಜೊತೆಗೆ ಕರ್ಕೊಂಡು ಎಲ್ಲ ಮಾಡಿದ್ದಾರೆ. ಇದು ನಾವು ಈ ವರ್ಷ ಇಲ್ಲಿ ಒಳಗೆ ಮಾಡ್ತಾ ಇದ್ದೀವಿ, ಮುಂದಿನ ವರ್ಷ ನಾವು ಹೊರಗೆ ಸ್ಟೇಜ್ ಆಗಿ ಮಾಡ್ಬೇಕಂತ ನನ್ನ ಕೋರಿಕೆ ಇದೆ. ನಾವು ಎಲ್ಲ ಜಯಂತಿ ಹೆಂಗೆ ಮಾಡ್ತಾ ಇದ್ದೀವಿ, ಟಿಪ್ಪು ಜಯಂತಿ ಕೂಡ ಹಂಗೆ ಆಗ್ಬೇಕನ್ನೋದು ನನಗೂ ಒಂದು ಕನಸಿದೆ, ಬಟ್ ಖಂಡಿತ ಆಗುತ್ತೆ ಅಂತ ನಾನು ಹೇಳ್ತಾ ಇದ್ದೀನಿ. ಯಾಕಂದ್ರೆ ನಮ್ಮಿಂದಲ್ಲ, ನಿಮ್ಮೆಲ್ಲರೂ ಇವತ್ತೊಂದು ಕುತ್ಕೊಂಡು ನೋಡಿ ಎಲ್ಲರನ್ನ ಕರೆದಿದ್ರಲ್ಲ, ನಿಮ್ಮೆಲ್ಲರಿಂದನೇ ಈ ಜಯಂತಿ ಮುಂದೆ ಮುಂದೆ ಬರೋ ವರ್ಷದಲ್ಲಿ ಹಾಗೆ ಆಗುತ್ತೆ ಅಂತೇಳಿ ನಾನು ಹೇಳ್ತಾ ಇದ್ದೀನಿ. Thank you. ಎರಡು ಮಾತನ್ನ ಮುಗಿಸ್ತೀನಿ.
ಹಾಗೂ ಅವರಿಗೆ ಸಾಥ್ ಕೊಡ್ತಾ ನಮ್ಮ ಅವರ ಮಗನಾದ ಸಣ್ಣ ಮಗನಾದ ವಿರೂಪಾಕ್ಷ ದಣಿಯವರು ಬಂದಿದ್ದಾರೆ. ಅವರು ಒಂದೆರಡು ಮಾತು ಹೇಳಿದ್ರು ನಮ್ಮ ಗವಿಯಪ್ಪ ದಣಿಯವರು, ಈ ತರ ಹಬ್ಬಗಳು ಮಾಡಿದ್ರೆ ನಮ್ಮ ವಿಜಯನಗರ ಕ್ಷೇತ್ರ ಇನ್ನೂ ಬಹಳ ಹೆಚ್ಚು ಬೆಳೀತದೆ ಅಂತ ಹೇಳಿದ್ರು. ಅದು ಸತ್ಯ. ಇದು ಟಿಪ್ಪು ಜಯಂತಿಗೆ ಸುಮ್ಮನೆ ಒಂದು ಕಲರ್ ಕೊಟ್ಟು ಯಾವುದೇ ತರ ಯಾವುದೇ ತರದ್ದು ಟಿಪ್ಪು ಜಯಂತಿ ನಾವು ಮಾಡಿದ್ರೆ, ಯಾವುದೇ ಮಾಡಿದ್ರೆ ನಾವು ಗಲಭೆ ಯಾವತ್ತೂ ಮಾಡಿಲ್ಲ, ಮಾಡೋದೂ ಇಲ್ಲ. ಹಾಗಾಗಿ ಇವತ್ತಿನ ದಿವಸ ನಾವು ವಿರೂಪಾಕ್ಷ ದಣಿಯವರು ಹೇಳಿದ್ರು, ಇದು ಹಾಲ್ ಒಳಗೆ ಮಾಡಿದ್ರ ಮುಂದಿನ ದಿನದಲ್ಲಿ ಮುಂದಿನ ವರ್ಷ ನಿಮಗೆ ಹೊರಗಡೆ ಮಾಡ್ತೀನಿ ಅಂದ್ರು. ಮತ್ತೆ ಇನ್ನ ಬರೋ ದಿವಸ ಬರೋ ಇನ್ನೂ ವರ್ಷ ಅವ್ರ ಬಾಯಿಂದ ಅಲ್ಲಿ ಬಂದವರು ಒಂದು ಪ್ರೊಸೆಷನ್ ಮೂಲಕ ಹೇಳ್ತಾರಂತೆ ನಂಬಿಕೆ ನನಗೆ. ಇದು ಒಂದು ಟ್ರಯಲ್. ಅದು ಹೊರಗೆ ನಾವು ಒಂದು ಫಂಕ್ಷನ್ ಮಾಡಿದಾಗ ಅವ್ರಿಗೆ ನಂಬಿಕೆ ಬಂದು ಮುಂದೆ ಮುಂದೆ ನಾವು ಇಪ್ಪತ್ತೈದು ಇಪ್ಪತ್ತಾರನೇ ಇದಕ್ಕೆ ಏನಿಗೆ ಒಂದು ಪ್ರೊಸೆಷನ್ಗೆ ನಮ್ಮ ಗವಿಯಪ್ಪ ದಣಿಯವರು, ವಿರೂಪಾಕ್ಷ ದಣಿಯವರು ಅಪ್ಪಣೆ ಕೊಡಿಸ್ತಾರೆ ಅಂತೇಳಿ ನಮ್ಮ ನಂಬಿಕೆ ಇದೆ. ತಾವೆಲ್ಲರೂ ಶಾಂತಿಯಿಂದ ಮಾಡ್ತಾರೆ ಅಂತೇಳಿ ನಂಬುತ್ತೇನೆ. ಎಲ್ಲರಿಗೂ ನಮಸ್ಕಾರ.